ಧರ್ಮಸ್ಥಳದಲ್ಲಿ ಚಿನ್ನಯ್ಯ ನೂರಾರು ಶವಗಳನ್ನ ಹೂತಿರೋದು ನಿಜ. ಸಾಮಾಜಿಕ ಜಾಲತಾಣಗಳಲ್ಲಿ ಗಿರೀಶ್ ಮಟ್ಟಣ್ಣನವರು ಹೇಳಿಕೆ ಕೊಟ್ಟಿರುವಂತಹ ಪೋಸ್ಟ್ ವೈರಲ್ ಆಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ಲಿ, ಎಸ್ಐಟಿ ಅಧಿಕಾರಿಗಳು ನಮ್ಮನ್ನ ಕರೆದ್ರೆ ಸಂಭ್ರಮದಿಂದ ಹೋಗ್ತೀವಿ, ನಾವು ಯಾವುದೇ ಮುಲಾಜನ್ನು ಕೂಡ ನೋಡೋದಿಲ್ಲ, ನಾವು ಬಹಳ ಖುಷಿ ಖುಷಿಯಿಂದಾನೇ ಹೋಗ್ತೀವಿ. ಎಸ್ಐಟಿ ಅಧಿಕಾರಿಗಳು ಕರೀಲಿ ಅಂತ ನಾವು ಕೂಡ ಈಗರ್ಲಿ ವೆಯ್ಟ್ ಮಾಡ್ತಿದ್ದೀವಿ. ಎಸ್ಐಟಿ ಅಧಿಕಾರಿಗಳು ಇನ್ನು ಯಾಕೋ ನಮ್ಮನ್ನು ಕರೆದಿಲ್ಲ. ಎಸ್ಐಟಿ ಅಧಿಕಾರಿಗಳೇನಾದ್ರೂ ನಮ್ಮನ್ನು ಕರೆದ್ರೆ ನಾವು ಬಹಳ ಸಂಭ್ರಮದಿಂದ ಹೋಗ್ತೀವಿ. ಎಸ್ಐಟಿ ಅಧಿಕಾರಿಗಳ ಮುಂದೆ ಪ್ರತಿಯೊಂದು ವಿಚಾರವನ್ನ ಹೇಳ್ತೀನಿ, ನಾನು ಕೂಡ ಅದಕ್ಕೆ ಕಾಯ್ತಾ ಇದ್ದೀನಿ. ಅವ್ರು ಕರೆದ್ರೆ ಎಲ್ಲ ವಿಷಯವನ್ನ ಹೇಳ್ಬಿಡ್ಬೇಕು, ಎಲ್ಲ ಸತ್ಯಾಂಶವನ್ನ ಬಟಾ ಬಯಲ್ ಮಾಡ್ಬಿಡ್ಬೇಕು ಅಂತ ಮಟ್ಟಣ್ಣನವರು ಕಾಯ್ತಾ ಇದ್ದಾರಂತೆ. ಎಸ್ಐಟಿ ಅಧಿಕಾರಿಗಳು ನಮ್ಮನ್ನ ಕರೆದ್ರೇನೆ ಸುವರ್ಣ ಅವಕಾಶ ಇದ್ದಂತೆ, ಅದಕ್ಕಿಂತ ಸುವರ್ಣ ಅವಕಾಶ ಬೇಕಾ? ಅದೊಂಥರ ನಮಗೆ ಬೆನಿಫಿಟ್ ಇದ್ದಂತೆ. ದೂರುದಾರ ಮಾಸ್ಕ್ ಮ್ಯಾನ್ ಭಯದಿಂದ ತಪ್ಪು ಸ್ಥಳ ತೋರಿಸ್ಬಿಟ್ಟಿದ್ದಾನೆ. ಭಯಭೀತನಾಗಿ ಸ್ಥಳ ಗುರುತಿಸೋದ್ರಲ್ಲಿ ಮಾಸ್ಕ್ ಮ್ಯಾನ್ ಎಡವು ಬಿಟ್ಟಿದ್ದಾನೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ನೂರಾರು ಹೆಣಗಳನ್ನ ಹೂತಿರೋದು ಸತ್ಯ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನಿಗೆ ಭದ್ರತೆ ನೀಡಿದ್ರೆ ಎಲ್ಲವನ್ನು ಕೂಡ ಹೇಳ್ತಾನೆ. ಸಾಮಾಜಿಕ ಜಾಲತಾಣದಲ್ಲಿ ಹೀಗಂತ ಗಿರೀಶ್ ಮಟ್ಟಣ್ಣನವರು ಹೇಳಿಕೆಯನ್ನ ಕೊಟ್ಟಿರೋದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಈಗಾಗಲೇ ಒಂದು ಕಡೆ ಆರೋಪ ಪ್ರತ್ಯಾರೋಪಗಳ ಚರ್ಚೆ ನಡೀತಾ ಇರೋದ್ರ ನಡು ನಡುವೆನೆ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಏನು ಇಷ್ಟು ದಿನಗಳ ಕಾಲ ಭೀಮಾ ಅನಾಮಿಕ ಅನಿಸ್ಕೊಂಡಿದ್ದಂತಹ ಚಿನ್ನಯ್ಯನ ಆ ವಿಚಾರಣೆ ಕೂಡ ನಡೀತಾ ಇದೆ. ಈ ಸಂದರ್ಭದಲ್ಲಿ ದಿಢೀರಂತ ಸಾಮಾಜಿಕ ಮಾಧ್ಯಮದಲ್ಲಿ ಈಗ ಗಿರೀಶ್ ಮಟ್ಟಣ್ಣನವರು ಹೇಳಿಕೆಯನ್ನ ಕೊಡೋದ್ರ ಮುಖಾಂತರ ಟೈಟ್ ಸೆಕ್ಯೂರಿಟಿ ಕೊಡಿ ಚಿನ್ನಯ್ಯನಿಗೆ, ಎಲ್ಲ ಸತ್ಯಾಂಶ ಬಟಾಬೈಲಾಗುತ್ತೆ, ಆತ ನೂರಾರು ಶವಗಳನ್ನ ಹೂತಿರೋದು ನಿಜ, there is no doubt. S I T ಅಧಿಕಾರಿಗಳು ನಮ್ಮನ್ನು ಕೂಡ ಕರೀಲಿ ಅಂತ ನಾವು ಕಾಯ್ತಾ ಇದ್ದೀವಿ. ಎಲ್ಲಿ ಏನ್ ನಡೀತಾ ಇದೆ, ಹೇಗ್ ನಡೆದಿದೆ ಅಂತ ನಾನು ಕೂಡ ಕಂಪ್ಲೀಟ್ ವಿವರಣೆಯಿಂದ ತಿಳಿಸೋದಕ್ಕೆ ಕಾಯ್ತಾ ಇದ್ದೀನಿ. ಆ ಸದಾವಕಾಶವನ್ನ ಯಾವಾಗ ಎಸ್ ಐ ಟಿ ಅಧಿಕಾರಿಗಳು ಕೊಡ್ತಾರೋ ಗೊತ್ತಿಲ್ಲ, ಬಟ್ ಅವ್ರು ಕರೆದ ತಕ್ಷಣ ನಾನು ಓಡೋಗ್ಬಿಡ್ತೀನಿ ಅಂತ ಈಗ ಮಟ್ಟಣ್ಣನವರ ಹೇಳಿಕೆಯನ್ನ ಕೊಟ್ಟಿರೋದು. ಹಾಗಾದ್ರೆ ಮುಂದುವರೆದು ಏನ್ ಮಾತಾಡಿದ್ರು ಸಾಮಾಜಿಕ ಮಾಧ್ಯಮದಲ್ಲಿ ಕೇಳ್ತಾ ಎಸ್ ನಾವು ನೋಡಿ ಗಮನಿಸ್ತಾ ಇದ್ದೀವಿ. ಈಗಾಗಲೇ ಒಂದು ಕಡೆ ಚಿನ್ನಯ್ಯನನ್ನ ಎಸ್ ಐ ಟಿ ಅಧಿಕಾರಿಗಳು ತರಥರ ಪ್ರಶ್ನೆ ಮಾಡುವುದರ ಮುಖಾಂತರ ನೀವ್ಯಾಕೆ ತಿಮರೋಡಿ ಅವರ ಮನೆಯಲ್ಲಿ ವಾಸವಿದ್ರಿ, ನಿಮಗೂ ತಿಮರೋಡಿಗೂ ಏನ್ ಸಂಬಂಧ, ಎಷ್ಟು ವರ್ಷಗಳಿಂದ ನೀವು ತಿಮರೋಡಿಯವರ ಮನೆಯಲ್ಲಿ ವಾಸವಿದ್ರಿ, ಅಲ್ಲಿಗೆ ಯಾರ್ಯಾರೆಲ್ಲ ಬರ್ತಿದ್ರು, ಏನೇನೆಲ್ಲ ಚರ್ಚೆ ಆಗ್ತಾ ಇತ್ತು, ಸಭೆಗಳಲ್ಲಿ ಯಾರ್ಯಾರೆಲ್ಲ ಬಂದು ಭಾಗಿ ಆಗ್ತಾ ಇದ್ರು, ನಿಮ್ಮನ್ನ ಹೊರತುಪಡಿಸಿ ತಿಮ್ಮರೋಡಿಯವರು ಬೇರೆಯವ್ರ ಜೊತೆ ಹೇಗಿರ್ತಿದ್ರು, ಈ ರೀತಿಯಾದಂಥ ಹತ್ತು ಹಲವಾರು ಪ್ರಶ್ನೆಗಳನ್ನ ಕೇಳೋದ್ರ ಮುಖಾಂತರ ಅನಾಮಿಕನಿಗೆ ಸಾಕಷ್ಟು ಡ್ರಿಲ್ ಎತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇದು ಸಿಲ್ಲಿ ಮ್ಯಾಟರ್ ಅಲ್ವೇ ಅಲ್ಲ. ಇಡೀ ರಾಜ್ಯ ರಾಜಕಾರಣ ಅಷ್ಟೇ ಅಲ್ಲದೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ತಲ್ಲಣ ಮೂಡಿಸಿದಂತಹ ಕೇಸ್ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಧರ್ಮಸ್ಥಳ ಧರ್ಮದ ಪರವಾಗಿ ಇದ್ದಂತಹ ಈಗ ಭಕ್ತಾದಿಗಳಿಗೂ ಕೂಡ ಈ ವಿಷಯ ಬಹಳ ನೋವನ್ನ ಉಂಟು ಮಾಡಿದೆ. ಸೊ ಹಾಗಾಗಿ ಇದಕ್ಕೆ ಒಂದು ಉತ್ತರವನ್ನ ಕೊಡ್ಲೇಬೇಕು. ಸುಮ್ಮನೆ ಇದನ್ನ ಎಳ್ಕೊಂಡು ಹೋದ್ರೆ ಚೆನ್ನಾಗಿರೋದಿಲ್ಲ. ಇದಕ್ಕೆ ಎಲ್ಲದಕ್ಕೂ ತಿಲಾಂಜಲಿಯನ್ನ ಹಾಡಲೇಬೇಕು ಅಂತ ಎಸ್ ಐ ಟಿ ಅಧಿಕಾರಿಗಳಾಗ್ ಆಗಿರ್ಬೋದು, ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಅದರಲ್ಲೂ ಮುಖ್ಯವಾಗಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇರೋದ್ರ ನಡು ನಡುವೆನೆ ಈಗ ಮತ್ತೆ ಗಿರೀಶ್ ಮಟ್ಟಣ್ಣನವರು ಮತ್ತದೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೂರಾರು ಶವಗಳನ್ನ ಹೂತಿರೋದು ನಿಜ, ಅದು ನನಗೆ ಗೊತ್ತಿದೆ, ಸ್ವಲ್ಪ ತಬ್ಬಿಬ್ಬಾಗೋಗ್ಬಿಟ್ಟಿದ್ದಾನೆ ಅನಾಮಿಕ ಅಥವಾ ಚಿನ್ನಯ್ಯ, ಆತನಿಗೆ ಟೈಟ್ ಸೆಕ್ಯೂರಿಟಿ ಕೊಟ್ರೆ ಹೆಣಗಳನ್ನ ಹೂತಿರೋದು ಗೊತ್ತಾಗುತ್ತೆ. ಮಾಸ್ಕ್ ಮ್ಯಾನ್ಗೆ ಫಸ್ಟು ಭದ್ರತೆ ಕೊಡಿ ನೀವು, ಇಲ್ಲಿ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ, ಈಗಾಗಲೇ ಒಂದು ಕಡೆ ದಂಗೆ ಎದ್ದು ಬಿಟ್ಟಿದ್ದಾರೆ. ಧರ್ಮಸ್ಥಳದ ವಿರುದ್ಧವಾಗಿ ನಾವಿದ್ದೀವಿ, ನಾವೇನೋ ಷಡ್ಯಂತ್ರವನ್ನ ರೂಪಿಸಿದ್ದೀವಿ ಅನ್ನೋ ರೀತಿಯಲ್ಲಿ ಜನರು ಮಾತಾಡ್ತಾ ಇದ್ದಾರೆ. ಬಟ್ ಅದೆಲ್ಲ ಸುಳ್ಳು, ಸತ್ಯಾಂಶ ಏನು ಅನ್ನೋದು ಇನ್ನೂ ಗೊತ್ತಾಗ್ಬೇಕಾಗಿದೆ. ಈಗಲೇ ಯಾರು ಕೂಡ ನಿರ್ಧಾರವನ್ನ ತಗೊಳ್ಳೋಕೆ ಹೋಗ್ಬೇಡಿ, ಕಾಲ ಇದೆ, ಎಲ್ಲರೂ ಕೂಡ ಕಾಯುವಂತ ತಾಳ್ಮೆಯನ್ನ ಹೊಂದಿ. ಸತ್ಯ ಈಗಲೇ ಬಯಲಾಗಿಲ್ಲ, ನಾವ್ಯಾರೂ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ. ಚಿನ್ನಯ್ಯ ಹೆಣಗಳನ್ನ ಹೂತಿರೋದು ನಿಜ, ಅದು ಕೂಡ ರೇಪ್ ಅಂಡ್ ಮರ್ಡರ್ ಆಗಿರುವಂತಹ ಹೆಣಗಳನ್ನೇ ಹೂತಿದ್ದಾನೆ, ಚಿಕ್ಕ ಪುಟ್ಟ ಮಕ್ಕಳ ಹೆಣಗಳನ್ನೇ ಹೆಚ್ಚಾಗಿ ಹೂತಿದ್ದಾನೆ. ಅವರ ಮೈ ಮೇಲಿನ ಕಲೆಗಳನ್ನ ಬರೆಗಳನ್ನ ಆತಾನೇ ಕಣ್ಣಾರೆ ಕಂಡಿದ್ದಾನೆ. ಸೊ ಹಾಗಾಗಿ ಚಿನ್ನಯ್ಯನನ್ನ ನಂಬಿ, ನಾವು ನಂಬಿದ್ದೀವಿ, ನೀವು ಕೂಡ ನಂಬಿ. ಆತನಿಗೆ ಟೈಟ್ ಸೆಕ್ಯೂರಿಟಿ ಕೊಟ್ರೆ ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಹೆಣವನ್ನ ಹೂತಿದ್ದಾನೋ ಆ ಹೆಣಗಳನ್ನ ತೆಗಿತೇ ತೆಗಿತಾನೆ ಅನ್ನುವಂಥ ಕಾನ್ಫಿಡೆಂಟ್ ನನಗಿದೆ ಅಂತ ಗಿರೀಶ್ ಮಟ್ಟಣ್ಣ ಹೇಳಿಕೆ ಕೊಟ್ಟಿರುವಂಥದ್ದು. ಒಟ್ಟಾರೆಯಾಗಿ ಈಗ ನೋಡ್ತಾ ಹೋಗೋದಾದ್ರೆ ಒಂದು ಕಡೆ ತಿಮರೋಡಿಯವರ ವಿಚಾರಣೆ, ಮತ್ತೊಂದು ಕಡೆ ಸಮೀರ್ ಎಂ ಡಿ ವಿಚಾರಣೆ, ಇನ್ನೊಂದು ಕಡೆ ಸುಜಾತಾ ಭಟ್ ವಿಚಾರಣೆ, ಹೀಗೆ ನೋಡಿ ಗಮನಿಸ್ತಾ ಇದ್ದೀರಿ. ತಿಮರೋಡಿಯ ಮನೆಯ ರಹಸ್ಯವನ್ನ ಬೇಸಿ ಭೇದಿಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ನಿಗೂಢತೆಗಳ ಆಗರವಾಗಿದೆ ಮಹೇಶ್ ತಿಮ್ಮರೋಡಿಯ ಮನೆ. ಸೀಕ್ರೆಟ್ ರೂಮ್ಗಳಿದೆಯಂತೆ ನೋಡಿ. ತಲ್ವಾರ್ ರಹಸ್ಯ ಸಂದರ್ಶನ. ತಿಮರೋಡಿ ಮನೆಯ ಇಂಚಿಂಚು ಶೋಧ ಕಾರ್ಯಾಚರಣೆ ನಡೆದಿದೆ. ದಾಖಲೆಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ ಅಧಿಕಾರಿಗಳು. ಚಿನ್ನಯ್ಯ ಬಾಯ್ ಬಿಟ್ಟಂತೆ ಎಲ್ಲಾ ವಸ್ತುಗಳು ಕೂಡ ಪತ್ತೆಯಾಗಿದೆ. ಚಿನ್ನಯ್ಯ ಯಾರ್ಯಾರ ಹೆಸರನ್ನ ಹೇಳಿದ್ರು ಅವ್ರಿಗೂ ಕೂಡ ಈಗ ನೋಟಿಸ್ ಹೋಗ್ತಾ ಇದೆ.
ಚಿನ್ನಯ್ಯ ಹೇಳಿದಂತಹ ವಸ್ತುಗಳ ಪರಿಶೀಲನೆ ಕೂಡ ನಡೀತಾ ಇದೆ. ಈಗಾಗಲೇ ಆಲ್ಮೋಸ್ಟ್ ವಸ್ತುಗಳನ್ನ ವಶಪಡಿಸ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಆತನ ಮನೆಯಲ್ಲಿ ನಾರ್ಮಲ್ ವ್ಯಕ್ತಿಗಳಂತಂದ್ರೆ ಯಾಕೆ ಇಟ್ಕೋಬೇಕಿತ್ತು ತಲ್ವಾರು ಅದು ಇದು ಎಲ್ಲ? ಸೀಕ್ರೆಟ್ ರೂಮ್ಗಳು ಬೇರೆ ಇದೆಯಂತೆ, ರಹಸ್ಯ ಸಂದರ್ಶನಗಳು ಬೇರೆ ನಡೆಯುತ್ತಂತೆ. ಇದೆಲ್ಲ ನೋಡ್ತಾ ಇದ್ರೆ ಅದರಲ್ಲೂ ಮುಖ್ಯವಾಗಿ ನಾವು ಮಹೇಶ್ ಶೆಟ್ಟಿ ತಿಮರೋಡಿಯವರು ನಾರ್ಮಲ್ ವ್ಯಕ್ತಿ ಅಲ್ವೇ ಅಲ್ಲ, ಅವ್ರ ಮೇಲೆ ರೌಡಿ ಶೀಟರ್ ಕೇಸ್ ಇದೆ. ಅದರಲ್ಲೂ ಈ ತಲವಾರ್ ಇಟ್ಕೊಂಡಿರೋದ್ರಲ್ಲಿ ಏನು ತಪ್ಪೇ ಇಲ್ಲ ಅನ್ಸ್ಬಿಡುತ್ತೆ. ಅಷ್ಟೇ ಅಲ್ಲದೆ ಅವ್ರ ಮಾತಲ್ಲಿ ಬರುವಂತಹ ಮಾತುಗಳು ಅಬ್ಬಬ್ಬಬ್ಬಬ್ಬ, ಮೊನ್ನೆ ಮಾಧ್ಯಮದವ್ರಿಗೇನೆ ಯಾವ ರೀತಿ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ ಅನ್ನೋದು ಎಲ್ಲರೂ ಕೂಡ ಗಮನಿಸಿದ್ವಿ. ಇಷ್ಟೊಂದೆಲ್ಲ ಅವಶ್ಯಕತೆ ಇದೆಯಾ? ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದೀರಿ, ಓಕೆ, ಒಪ್ಕೊಳ್ಳೋಣ. ಸೌಜನ್ಯ ಪ್ರಕರಣದಲ್ಲಿ ನೀವು ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿಯನ್ನ ಎತ್ತಿದ್ದೀರಿ, ಆ ಹೆಣ್ಣು ಮಗಳಿಗೆ ನ್ಯಾಯವನ್ನ ಕೊಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಬಟ್ ಇಲ್ಲಿ ನಿಮಗೆ ಪ್ರಶ್ನೆ ಮಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ದ್ವೇಷ ಸಾಧಿಸುವಂತಹ ಅವಶ್ಯಕತೆ ಏನಿದೆ? ನಿಮ್ಮನ್ನ ಪ್ರಶ್ನೆ ಮಾಡಿದ್ದಕ್ಕೇನೆ ನೀವು ಅಷ್ಟು ಅವಾಚ್ಯ ಪದಗಳಿಂದ ನಿಂದಿಸ್ತೀರಿ ಅಂತಂದ್ರೆ ನಿಮ್ಮನ್ನ ನಾವು ಯಾವ ರೀತಿ ನೋಡ್ಬೇಕು? ಇದು ಪ್ರಶ್ನೆ ಆಕ್ಚುಲಿ. ಇಷ್ಟು ದಿನಗಳ ಕಾಲ ನಿಮ್ಮನ್ನ ಹೀರೋಗಳಾಗಿ ತೋರಿಸಿದ್ದೀವಿ, ಅವಾಗ ಪ್ರಶಂಸೆ ಇಲ್ಲ, ಅವಾಗ ಮಾಧ್ಯಮಗಳ ಮೇಲೆ ಕಿಡಿ ಇಲ್ಲ. ಈಗ ಇರೋದನ್ನ ಇದ್ದಂಗೆ ತೋರ್ಸೋದಕ್ಕೆ ಹೋದ್ರೆ ಅವಾಚ್ಯ ಶಬ್ದಗಳಿಂದ ನಿನ್ಸೋದು. ಬಾಬಾ ಬಾಬಾ ಅಂದ್ರೆ ಯುಟಿಲೈಸೇಷನ್ ಅನ್ನೋದು ನಿಮ್ಮ ಹತ್ರ ಇದೆ. ಈ ಹಣ್ಣು ತಿಂದು ಸಿಪ್ಪೆನ ಎಸೆತಾರಲ್ಲ ಹಂಗೆ ಇದ್ದದ್ದನ್ನ ಇದ್ದಂಗೆ ತೋರ್ಸಿದ್ರೆ ಇವ್ರಿಗೇನೋ ಅದೇನೋ ಹೇಳ್ತಾರಲ್ಲ, ಎದ್ದು ಬಂದ್ ಎದೆಗೊದ್ರು ಅನ್ನೋ ತರ ಆಗೋಗ್ಬಿಟ್ಟಿದೆ. ತಿಮರೋಡಿ ಅವರ ಪರಿಸ್ಥಿತಿ ಹಂಗೆ ಇದೆ ಸದ್ಯಕ್ಕೆ. ಅವ್ರನ್ನ ಹೀರೋ ತರನೇ ತೋರಿಸ್ಬೇಕು, ಝೀರೋ ಅಂತ ತೋರಿಸ್ಬಿಟ್ರೆ ಮುಗ್ದೋಯ್ತು. ಇನ್ನು ಮುಂದೆ ಯಾವ್ಯಾವ ಮಾತುಗಳನ್ನ ಆಡ್ತಾರೋ ಗೊತ್ತಿಲ್ಲ. ಸದ್ಯಕ್ಕಂತೂ ಒಂದೆರಡು ಪದಗಳನ್ನ ಬಿಟ್ಟಿದ್ದಾರೆ ಹಂಗೇನೆ, ಏನ್ ಟ್ರೈಲಲ್ಲಿ ಏನೋ ಗೊತ್ತಿಲ್ಲ. ಬಟ್ ನೋಡಿ, ಈಗ ಎಸ್ ಐ ಟಿ ಅಧಿಕಾರಿಗಳು ಒಂದು ಕಡೆ ಅವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ನಾಲ್ಕೈದು ಕಾರುಗಳಲ್ಲಿ ತಂಡೋಪತಂಡದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ತೆರಳಿರುವಂತದ್ದು. ಸೀಕ್ರೆಟ್ ರೂಮ್ ಅನ್ನ ನೋಡಿ ಪೊಲೀಸರು ದಂಗಾಗಿದ್ದಾರೆ. ಯಾಕೆ ಬೇಕು ಇದೆಲ್ಲ ಸೀಕ್ರೆಟ್ ರೂಮ್ಗಳು? ಈ ಸೀಕ್ರೆಟ್ ರೂಮ್ ನಲ್ಲಿ ಏನೇನೆಲ್ಲ ಚರ್ಚೆ ಆಗುತ್ತೆ? ಈ ಸೀಕ್ರೆಟ್ ರೂಮ್ಗೆ ಯಾರ್ಯಾರೆಲ್ಲ ಬಂದು ಹೋಗಿದ್ದಾರೆ? ಸಿಸಿಟಿವಿ ಫೋಟೇಜ್ಗಳು ಕೂಡ ಸಿಕ್ಕಿದೆ. ಇಷ್ಟು ದಿನ ಯಾರು ಬಂದಿದ್ರು, ಏನ್ ಮಾತಾಡಿದ್ರು, ಏನೇನೆಲ್ಲ ಚರ್ಚೆ ಆಯ್ತು, ಇದೆಲ್ಲ ಕೂಡ ಗೊತ್ತಾಗುತ್ತೆ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ. ನೋಡಿ, ಅದರಲ್ಲೂ ಮುಖ್ಯವಾಗಿ ತಲ್ವಾರ್ ಕೂಡ ಸಿಕ್ಕಿದೆಯಂತೆ. ತಲ್ವಾರ್ ಯಾಕೆ ಇಟ್ಕೊಂಡಿದ್ರು ಮನೆಯಲ್ಲಿ, ಅದು ಕೂಡ ಗೊತ್ತಾಗ್ಬೇಕಾಗಿದೆ. ನೋಡಿ, ಇನ್ನ ಹೆಸರು ಹಾಳು ಮಾಡುವ ಉದ್ದೇಶದಿಂದ ಸುಳ್ಳು ಸಾಕ್ಷಿ ಅಂತ ಹೇಳಲಾಗ್ತಾ ಇದೆ. ಎಲ್ಲರೂ ಇದನ್ನೇ ಹೇಳ್ತಾರೆ. ಈ ಅಪರಾಧಕ್ಕೆ ಗರಿಷ್ಠ ಮೂರು ವರ್ಷ ಜೈಲು ಅಥವಾ ದಂಡ ಇದ್ದೇ ಇರುತ್ತೆ. ಕೃತಕ ದಾಖಲೆ ಅಥವಾ ಎಲೆಕ್ಟ್ರಾನಿಕ್ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾವ್ಯಾವ ಸೆಕ್ಷನ್ ಏನ್ ಶಿಕ್ಷೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಕೃತಕ ದಾಖಲೆ ಫೋರ್ಜರಿ ಮಾಡಿ ಹೆಸರು ಹಾಳು ಮಾಡುವ ಉದ್ದೇಶದಿಂದ ಸುಳ್ಳು ಸಾಕ್ಷಿಯನ್ನ ಬಿತ್ತರಿಸಿದ್ದಾರೆ. ಬಿ ಎನ್ ಎಸ್ ಮುನ್ನೂರ ಮೂವತ್ತರ ಮೂವತ್ತ್ ಮೂರರ ಅಡಿಯಲ್ಲಿ ಕೇಸ್ ದಾಖಲಾಗುತ್ತೆ. ಇನ್ನು ಈ ಅಪರಾಧಕ್ಕೆ ಗರಿಷ್ಠ ಮೂರು ವರ್ಷ ಜೈಲು ಅಥವಾ ದಂಡ ಇರುತ್ತೆ.
ಕೃತಕ ದಾಖಲೆ ಅಥವಾ ಎಲೆಕ್ಟ್ರಾನಿಕ್ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಗರಿಷ್ಠ ಎರಡು ವರ್ಷ ಜೈಲು ಅಥವಾ ದಂಡ ಎರಡೂ ಕೂಡ ಇದ್ರೂ ಇರಬಹುದು. ಕೃತಕ ದಾಖಲೆ ಸೃಷ್ಟಿಸಿ ಮೋಸ ಮಾಡಿದ್ರೆ ಏಳು ವರ್ಷ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಇನ್ನು ಬಿ ಎನ್ ಎಸ್ ಇನ್ನೂರ ಇಪ್ಪತ್ತೇಳು ಇನ್ನೂರ ನಲವತ್ತೆಂಟು ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, ಸುಳ್ಳು ಸಾಕ್ಷಿ ಅಪರಾಧಗಳು ಕಾನೂನಾತ್ಮಕವಾಗಿ ನಿಜ ಹೇಳ್ಬೇಕಾದಂತಹ ಸಂದರ್ಭಗಳ ಸುಳ್ಳು ಹೇಳಿಕೆ, ಸುಳ್ಳು ಸಾಕ್ಷ್ಯ ನೀಡಿದ್ರೆ ಅಪರಾಧ. ಇದು ಬಿ ಎನ್ ಎಸ್ ಇನ್ನೂರ ಇಪ್ಪತ್ತೇಳು ಇನ್ನೂರ ನಲವತ್ತೆಂಟು ಹೇಳುವಂತಹ ಅಪರಾಧ. ಇನ್ನು ಬಿ ಎನ್ ಎಸ್ ಇನ್ನೂರ ಇಪ್ಪತ್ತೆಂಟು ಸುಳ್ಳು ಸಾಕ್ಷಿ ಸೃಷ್ಟಿಸೋದು, ಸುಳ್ಳು ದಾಖಲೆ ಎಂಟ್ರಿ ಅಥವಾ ದಾಖಲೆ ಸೃಷ್ಟಿಸೋದು. ಇದಕ್ಕೆ ಬಿ ಎನ್ ಎಸ್ ಇನ್ನೂರ ಇಪ್ಪತ್ತೆಂಟರ ಅಡಿಯಲ್ಲಿ ಕಠಿಣ ಶಿಕ್ಷೆ ಆಗುತ್ತೆ. ಇನ್ನು ಬಿ ಎನ್ ಎಸ್ ಇನ್ನೂರ ಇಪ್ಪತ್ತೊಂಬತ್ತು ಸುಳ್ಳು ಸಾಕ್ಷಿಗೆ ಶಿಕ್ಷೆ, ನ್ಯಾಯಾಂಗಕ್ಕೆ ಮೋಸ ಮಾಡಿದ್ರೆ ಏಳು ವರ್ಷ ಶಿಕ್ಷೆ ಇರುತ್ತೆ. ನ್ಯಾಯಾಂಗ ನ್ಯಾಯಾಂಗೇತರ ಮೋಸ ಮಾಡಿದ್ರೆ ಮೂರು ವರ್ಷ ಜೈಲು. ಬಿ ಎನ್ ಎಸ್ ಇನ್ನೂರ ಮೂವತ್ತರ ಅಡಿಯಲ್ಲಿ ಮರಣ ದಂಡನೆಗೆ ಸುಳ್ಳು ಸಾಕ್ಷಿ, ಸುಳ್ಳು ಹೇಳಿದವರಿಗೆ ಮರಣ ದಂಡನೆ ಇರುತ್ತೆ, ಜೀವನ ಪರ್ಯಂತ ಅಥವಾ ಹತ್ತು ವರ್ಷ ಜೈಲು ಶಿಕ್ಷೆ ಇರುತ್ತೆ, ಜೊತೆಗೆ ದಂಡ ಕೂಡ ಇರುತ್ತೆ. ಯಾವುದು ಈಸಿಯಾಗಿ ತಗೊಳಂಗಿಲ್ವೇ ಇಲ್ಲ. ಇನ್ನು ಬಿ ಎನ್ ಎಸ್ ಇನ್ನೂರ ಮೂವತ್ತೊಂದು ಏನ್ ಹೇಳುತ್ತೆ ಅಂತಂದ್ರೆ, ಅಜೀವ ಶಿಕ್ಷೆ ಪ್ರಕರಣಕ್ಕೆ ಸುಳ್ಳು ಸಾಕ್ಷಿ, ಸುಳ್ಳು ಸಾಕ್ಷಿ ಹೇಳಿದವನಿಗೆ ಅಜೀವ ಶಿಕ್ಷೆ ಆಗುತ್ತೆ. ಬಿ ಎನ್ ಎಸ್ ಇನ್ನೂರ ಮೂವತ್ತೆರಡು ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, ಸುಳ್ಳು ಸಾಕ್ಷಿಗೆ ಬೆದರಿಕೆ, ಏಳು ವರ್ಷ ಶಿಕ್ಷೆಯ ಜೊತೆ ಜೊತೆಗೆ ದಂಡ ಕೂಡ ಇರುತ್ತೆ. ನೊಂದವನಿಗೆ ಆದ ಶಿಕ್ಷೆ, ಸುಳ್ಳು ಸಾಕ್ಷಿ ಹೇಳಿದವರಿಗೆ ದಂಡ ಅಥವಾ ಶಿಕ್ಷೆ ಇದ್ದೇ ಇರುತ್ತೆ. ಇನ್ನು ಬಿ ಎನ್ ಎಸ್ ಇನ್ನೂರ ಮೂವತ್ಮೂರು ಇನ್ನೂರ ಮೂವತ್ತೇಳು ಸುಳ್ಳು ಸಾಕ್ಷ್ಯ ಪ್ರಮಾಣ ಪತ್ರ ಬಳಕೆ ಮಾಡಿಕೊಂಡಿದ್ರೆ ಸುಳ್ಳು ಸಾಕ್ಷ್ಯ ಹೇಳಿದವನಿಗೆ ಅದೆಷ್ಟೇ ಶಿಕ್ಷೆ ಆಗುತ್ತೆ. ಇಷ್ಟು ವರ್ಷ ಅಂತ ಇಲ್ಲ, ಬಟ್ ಶಿಕ್ಷೆ ಆಗೇ ಆಗುತ್ತೆ. ಇನ್ನು ಬಿ ಎನ್ ಎಸ್ ಇನ್ನೂರ ಮೂವತ್ತೆಂಟು ಸಾಕ್ಷ್ಯ ನಾಶ, ತಪ್ಪು ಮಾಹಿತಿ, ಮರಣ ದಂಡನೆ ಪ್ರಕರಣ ಆದ್ರೆ ಏಳು ವರ್ಷ ಶಿಕ್ಷೆ. ಈ ತರ ಗಂಭೀರ ಪ್ರಕರಣ ಆದ್ರೆ ಮೂರು ವರ್ಷ ಶಿಕ್ಷೆ ಇದ್ದೇ ಇರುತ್ತೆ. ಇದು ಆಕ್ಚುಲಿ ಯಾವ್ಯಾವ ಶಿಕ್ಷೆ, ಎಷ್ಟೆಷ್ಟು ವರ್ಷ ಶಿಕ್ಷೆ, ಹಾಗೆ ಏನೇನೆಲ್ಲ ದಂಡ ಅನ್ನೋದ್ರ ಡೀಟೇಲ್ಸ್ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಸುಖ ಸುಮ್ಮನೆ ಮೈಕ್ ಸಿಕ್ತು ಅಂತ ಎರ್ರಾಬಿರ್ರಿ ಹೇಳಿಕೆಗಳನ್ನ ಕೊಡೋದಕ್ಕೂ ಮುಂಚೆ ಆಲೋಚನೆ ಮಾಡಲೇಬೇಕಾಗುತ್ತೆ. ಯಾರೇ ಆದರೂ ಕೂಡ ಈ ತರಹದ ಗಂಭೀರ ಪ್ರಕರಣದಲ್ಲಿ ಸಿಲುಕಾಕೋಕ್ಕೂ ಮುಂಚೆ ಯೋಚನೆಯನ್ನ ಮಾಡಲೇಬೇಕಾಗುತ್ತೆ. ಕಾನೂನು ತುಂಬಾ ಸ್ಟ್ರಾಂಗ್ ಆಗಿದೆ.
ಯಾರನ್ನು ಕೂಡ ಬಿಡೋ ಮಾತೇ ಇಲ್ಲ. ಅದಕ್ಕೆ ಉದಾಹರಣೆಗಳು ಈಗಾಗಲೇ ನಾವು ನೋಡಿದ್ದೀವಿ. ಮಾಜಿ ಸಂಸದರಾಗಿರುವಂತಹ ಪ್ರಜ್ವಲ್ ರೇವಣ್ಣ ಒಂದು ಕಡೆ, ಮತ್ತೊಂದು ಕಡೆ ಕನ್ನಡ ಇಂಡಸ್ಟ್ರಿಯನ್ನ ಆಳಿದಂತಹ ನಾಯಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮತ್ತೊಂದು ಕಡೆ. ಯಾರೂ ಕೂಡ ಕಾನೂನಿನ ಅಡಿಯಲ್ಲಿ, ಅಂದ್ರೆ ಕಾನೂನಿಗೆ ಮಣ್ಣನ್ನ ಎರಚುವಂತಹ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ದೇನಾದ್ರೂ ನಿಮ್ಮ ತಲೆಯಲ್ಲಿ ಇದ್ರೆ ದಯವಿಟ್ಟು ತೆಗೆದು ಬಿಡಿ. ಸದ್ಯಕ್ಕಂತೂ ಈಗ ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಎಲ್ರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ನೋಡೋಣ ಈ ಪ್ರಕರಣದಲ್ಲಿ ಇನ್ನೂ ಯಾರ್ಯಾರ ಹೆಸರು ಬಟಾ ಬಯಲಾಗುತ್ತೆ, ಏನೇನೆಲ್ಲ ಸತ್ಯಾಂಶಗಳು ಹೊರಬರುತ್ತೆ ಏನು ಅಂತ.